ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರನ್ನು ಮಾರಾಟಕ್ಕೆ ತಂದಿದ್ದೇವೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತವೆ. ಆಗ ನೀವು ಅವಶ್ಯಕತೆ ಇದ್ದರೆ ತೊಗೊಳ್ಬೋದು ಅಂತ ಹೇಳ್ತೀವಿ. ಈಗ ನೋಡ್ಬೋದು, ಈ ಟ್ರ್ಯಾಕ್ಟರ್ ಅಂತೂ ನಿಮಗೆ ಆಫರ್ ಅಂತ ಹೇಳ್ತೀನಿ ನಾನು. ಟ್ರ್ಯಾಕ್ಟರ್ ಜೊತೆ ಮತ್ತೆ ಮು ಎರಡು ಯೂಸ್ಫುಲ್ ಕುಂಟಿ ಮತ್ತು ಇನ್ನೊಂದು ಯಾವುದೋ ಇದೆ, ಅದು ಎರಡು ಕೊಡ್ತಿದ್ದಾರೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ನೀವು ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಓನರ್ ವಾಯ್ಸ್ನಲ್ಲೇ ತಿಳ್ಕೊಂಡ್ಬಿಡಿ. ಹಾಗೆ ಅವರು ತೆಲುಗು ಕೂಡ ಮಾತಾಡಿದ್ದಾರೆ. ನೀವು ಯಾವ್ದಾದರೂ ತೆಲುಗು ಆ ಆ ಊರ ಕಡೆಯವರು ಇದ್ದರೂ ತೊಗೊಳ್ಬೋದು ಅಂತ ತೆಲುಗುನು ಮಾತಾಡ್ಸಿದ್ದೀವಿ ನಾವು, ತೊಗೊಳ್ಬೋದು.
ಸರ, ಇದು ಗಾಡಿ ಇದು ಮಾಡಲ್ ಯಾವ್ದು ರೀ ಇದು?
ಟ್ರಾಲಿ ಇಲ್ಲ ರೀ, only engine.
Okay, engine ಅಟ ಮಾಡಲ್ ಯಾವ್ದು ಸರ್ ಇದು?
ಮಾಡಲ್ ಎರಡು ಸಾವಿರದ ಹದಿಮೂರು.
ಎರಡು ಸಾವಿರ ಹದಿಮೂರು. Ownership sir?
Ownership second owner ನಾನು.
ಸೆಕೆಂಡ್ ಓನರ್ ಗಾಡಿ. ಯಾವ ಗಾಡಿ ಸರ್ ಇದು ಮ್ಯಾಸಿ ಒಳಗೆ?
Massey Ferguson nine triple zero.
Nine okay okay sir. ಇರೋ ಪ್ಲೇಸ್ ಎಲ್ಲಿ ರೀ ಇದು?
Place Anantapur ಜ ಅನಂತಪುರ ಡಿಸ್ಟಿಕ್ಕು, ಕಲ್ಯಾಣದುರ್ಗ ತಾಲೂಕು, ಪೆಟ್ಟೂರು ಮಂಡಲ.
ಹಾಂ ಸರ್. ಕಿಲೋಮೀಟರ್. ಒಂದು ವೇಳೆ ಕರ್ನಾಟಕದವ್ರು ಯಾರಾದರೂ ತೊಗೊಂಡ್ರೆ ಆರ್ ಸಿ ಟ್ರಾನ್ಸ್ಫರ್ ಮಾಡಿ ಕೊಡ್ತೀರಲ್ಲ ರೀ?
ಹಾಂ, ಕೊಡ್ತೀವಲ್ಲ ರೀ.
ಹಂಗೆ ಕೊಡ್ತೀರಿ? Okay sir.
ಹ್ಞೂ.
Okay okay sir. ಗಾಡಿಗಳ ಜೊತೆ ಜಾಯಿನ್ ಏನೇನು ಅದಾವೆ ರೀ?
ಏನು ರೀ?
ಐಟಮ್ಸ್ ಏನೇನು ಅದಾವೆ ರೀ ಇದು?
ಐಟಮ್ಸು ಕುಂಟೆ ರೀ.
ಹಾಂ ಸರ್.
ಕುಂಟೆ ರೀ, ಒಂದು ಐದು ಬಾಳಿಂದ ರೀ.
ಹಾಂ ಹಾಂ ಸರ್.
ಒಂದು ಬೋದ್ ಹೊಡೆದು ರೀ, ಬೆಡ್ಡು.
ಹಾಂ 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 ಸರ್.
ಹಾಂ, ಮೂರೇ ರೀ ಇರೋದು.
ಮೂರು ಇದಾವೆ. Okay okay sir.
ಆ ರೀಡಿಂಗ್ ಬಂದು ಎರಡು ಸಾವಿರದ ಎಂಟುನೂರ ಐವತ್ತೈತೆ ರೀ.
Okay okay running ಗಾಡಿ ರನ್ನಿಂಗ್ ಅದನು ರೀ?
ಹಾಂ, ರನ್ನಿಂಗ್ ಗಾಡಿ ರೀ.
ಆಯ್ತು ಆಯ್ತು ಸರ್. ಪ್ರೈಸ್ ಏನು ಸರ್ ಇದ್ರ ಫೈನಲ್ ಆಗಿ?
ಪ್ರೈಜು ಫೈನಲ್ ಪ್ರೈಸ್ ಬಂದು ಒಂದು ನಾಲ್ಕೂವರೆ ರೀ.
ನಾಲ್ಕೂವರೆ ಲಕ್ಷ ಐತ್ರಿ. ಮೂರು ಜನ ಐಟಮ್ಸ್ ಅದಾವು. ಎರಡು ಸಾವಿರ ಹದಿಮೂರು ಮಾಡಲ್ ಅಂದ್ರಲ್ಲ?
ಹದಿಮೂರು ಮಾಡಲ್ ರೀ.
ಓಕೆ ಓಕೆ. ಕಂಡೀಷನ್ ಆಗೈತೆ ರೀ ಗಾಡಿ ಸರ?
ಸೂಪರ್ ಕಂಡೀಷನ್ ರೀ. ಒಂದು ಸೆಂಟ್ರ್ ಪಿನ್ ಒಂದು ಹಾಕ್ಸ್ಬೇಕು ರೀ.
ಸೆಂಟ್ರ್ ಪಿನ್ ಒಂದು ಹಾಕೋಬೇಕು. Okay okay sir.
Power steering ಅಲ್ಲ ರೀ, ಸ್ವಲ್ಪ ಸೆಂಟ್ರ್ ಪಿನ್ ಸ್ವಲ್ಪ ವೀಕ್ ಐತೆ, ಅದು ಸ್ವಲ್ಪ ಹಾಕ್ಸ್ಬೇಕು ರೀ.
ಗಾಡಿ ಪವರ್ ಸ್ಟೇರಿಂಗ ರೀ?
ಪವರ್ ಸ್ಟೇರಿಂಗ್ ಆಯ್ತು ರೀ.
Power steering, clutch oil clutch ಏನು ರೀ?
ಏನು ರೀ?
ಕ್ಲಚ್ ಆಯಿಲ್ ಕ್ಲಚ್ ಐತೆ, ಯಾವ್ದು ಐತ್ರಿ?
ಆಯಿಲ್ ಕ್ಲಚ್ ರೀ.
Oil clutch. Okay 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 sir.
Oil brake, oil clutch ಎಲ್ಲ.
H P ಎಷ್ಟು ಬರ್ತದೆ ಸರ್ ಇದು?
ಎಚ್ ಪಿ ಐವತ್ತು ಬರುತ್ತೆ ರೀ. ಅದು ಆರ್ ಸಿ ಒಳಗಡೆ ಐವತ್ಮೂರು ಐತೆ ರೀ, ಇದು ಐವತ್ತು ಬರ್ತದೆ.
ಐವತ್ತು ಬರುತ್ತೆ. Okay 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 sir. Okay sir, ಒಂದು ಸಲ ಹಂಗೆ ತೆಲುಗು ಡೀಟೇಲ್ ಹೇಳ್ಬಿಡ್ತೀರೇನು ರೀ?
ತೆಲುಗಿನಲ್ಲಿ?
ಹಾಂ, ನೀವೇ ಕೇಳಿ, ಯಾಕಂದ್ರೆ ನನಗೆ ತೆಲುಗು ಬರೋಂಗಿಲ್ಲ ರೀ.
ಹಾಂ, ಹೇಳ್ತೀನಿ ಹೇಳ್ರಿ.
ಯಾಕಂದ್ರೆ ನಿಮ್ಮ ಲೋಕಲ್ ಕಸ್ಟಮರ್ ಯಾರಿದ್ರು ಕೇಳಿಸ್ಕೊಂಡ್ರಂದ್ರೆ ಅಲ್ಲಿ ತೊಗೊಂತಾರೆ ಅದಕ್ಕೆ.
ಹಾಂ, ಈಗ ತೆಲುಗಿನಾಗ ಹೇಳ್ಬೇಕಲ್ಲ ರೀ ಈಗ?
ಹಾಂ ಸರ್, ತೆಲುಗುನಾಗ ಹೇಳ್ರಿ ಒಂದು ಸಲ. ನೀವು ನಿಮ್ಮ ಮನೆ ಮರ್ಜಿನೇ ಹೇಳ್ಬಿಡ್ರಿ.
ఆ, సారు ఇది వచ్చేసి బండి వచ్చేసి రెండు వేల పదమూడు మోడలు.
Okay sir.
పదమూడు model Massey Ferguson nine triple zero nine triple zero fifty H P.
Okay sir. Okay sir. Okay sir.
ఒక గుంటగా ఉంది, ఒక ఐదు మడకలు ఉంది, ఒకటి బెడ్లతోలే గుంటకుంది.
Okay sir.
All condition ఉంది. టైర్స్ అంతా నైన్ ఎయిటీ పర్సెంట్ టైర్స్ ఉన్నాయి, back front.
ಹಾಂ. Okay sir.
Only engine, మూడు సామాన్లు.
Okay, location sir?
Sir
Location location
Location కైరేవ్ ರೀ, కైరేవ్.
ಸರಿ ಓಕೆ ಓಕೆ ಅದೇ.
ఆ లొకేషను ఇది ಹೇಳ್ಬೇಕಾ, డిస్టిక్ ಎಲ್ಲ ಹೇಳ್ಬೇಕಾ?
ಹಾಂ, ಎಲ್ಲ ಹೇಳಿಬಿಡ್ರಿ ತೆಲುಗುದಾಗ ಒಂದು ಸಲ.
అనంతపురం జిల్లా, కళ్యాణదుర్గ తాలూకు, సెట్టూరు మండలం.
ಹಾಂ. Okay sir, price sir?
Location ಬಂದು లొకేషన్ వచ్చేసి Price వచ్చేసి నాలుగు లక్షల అరవై వేలు చెప్తున్నాను.
Okay sir. Okay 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 sir.
చూసి నెగోషియబుల్గా ఇస్తా.
Okay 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 thank you sir. ಹಾಕಿರ್ತೇನೆ sir.
ಹಾಕಿರ್ರಿ.
ಹಾಕಿರ್ತೇನೆ ಸರ. ಹಂಗೆ ಯಾರು ಕಸ್ಟಮರ್ ಬಂದ್ರು ಅಂದ್ರೆ ಇದು ಮಾಡಕಂತಾರೆ.
ಹಾಂ ಸರಿ, ಓಕೆ ರೀ.
ಓಕೆ ಓಕೆ ಸರ್. ಇದು ಇದು ಒಂದು ಬಿಡಿರಿ ಸರ್, ನೀವು ಅದೊಂದು ಹೇಳಿನಲ್ಲ ರೀ,
ಯಾವ್ದು
ಅದು ನಲ್ವತ್ತು ರೂಪಾಯಿ ರೀ.
ಹಾಕ್ತೀನಿ ಹಾಕ್ತೀನಿ ರೀ. ನೀವು ವಾಟ್ಸ್ ನೀವು ಫೋನ್ಪೇ ನಂಬರ್ ಯಾವ್ದು ರೀ?
ಓಕೆ ಓಕೆ, ಇದೇ ನಂಬರ್ ಅಲ್ಲ ರೀ.
ಹಾಂ ಹಾಕ್ತೀನಿ ರೀ, ಹಾಕಿ.
ಓಕೆ ಸರ್, ಓಕೆ ಸರ್, ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ಅವರು ತೆಲುಗು ಕೂಡ ಮಾತಾಡಿದ್ದಾರೆ. ನೀವು ಆ ಕಡೆ ತೆಲುಗು ಭಾಷೆ ಹಾಗೂ ಆ ಕಡೆ ಊರಿನವರಾಗಿದ್ದರೆ ಕೂಡ ತೊಗೊಳ್ಬೋದು. ಎಲ್ಲ ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. ನೀವು ಇನ್ನಷ್ಟು ಮಾಹಿತಿ ಬೇಕಂದರೆ ಕೆಳಗಡೆ ಆ ಓನರ್ ನಂಬರನ್ನು ಹಾಕಿರ್ತೀವಿ, ನೀವು ಡೈರೆಕ್ಟಾಗಿ ಕಾಲ್ ಮಾಡಿಬಿಟ್ಟು ಇನ್ನಷ್ಟು ಮಾಹಿತಿ ತಿಳ್ಕೊಂಡು ಖರೀದಿಸ್ಬೋದು ಅಂತ ಹೇಳ್ತೀನಿ. ಇದಂತೂ ನಿಮಗೆ ಆಫರು, ಹಾಗಂದರೆ ಮೂರು ಥರ ನಿಮಗೆ ವಸ್ತುಗಳು ಬರೀ ಐದು ಲಕ್ಷದ ಒಳಗಡೆ ಸಿಗ್ತಾ ಇದೆ. ಅವರು ರೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ, ಹಾಗಾಗಿ ತೊಗೊಳ್ಬೋದು ಅಂತ ಹೇಳ್ತೀನಿ. ಯಾರೇ online pay, Google Pay, PhonePe ಮಾಡಲಿಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಖರೀದಿಸಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ಆರಾಮಾಗಿ ಸೇಲ್ ಮಾಡ್ಬೋದು ಅಂತ ಹೇಳ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋದನ್ನು.